ಪಂಪ್ ಸ್ಟೋರೇಜ್ ಸ್ಟೋರೇಜ್ ಬಗ್ಗೆ ತಮಗೆಲ್ರಿಗೂ ಗೊತ್ತಿದೆ. ಭಾಳ ಹೋರಾಟಗಳು ಭಾಳಷ್ಟು ಜನ ಸ್ವಾಮೀಜಿಯವರು ಮಾಡಿದ್ದಾರೆ, ಭಾಳಷ್ಟು ಜನ ಹೋರಾಟ ಸುದ್ದಿ ಸಮಾಚಾರಗಳು ಬರ್ತಾನೇ ಇದೆ. ಈ ಪಂಪ್ ಸ್ಟೋರೇಜು ನಮ್ಮ ಕಾಲಕ್ಕಿಂತ ಹೆಚ್ಚಾಗಿ ಹಿಂದಿನ ಸರ್ಕಾರದಲ್ಲಿ ಪ್ರಸ್ತಾವನೆ ಆಗಿರುವಂಥದ್ದು. ಇದು ಇವತ್ತು ಇಡೀ ರಾಜ್ಯದ ಗಮನ ಸೆಳೆದಿರುವಂಥ ಪಂಪ್ ಸ್ಟೋರೇಜಲ್ಲಿ ಇವತ್ತು ಭಾಳ ಜನರಿಗೆ ಇದರ ಬಗ್ಗೆ ಮಾಹಿತಿಗಳು ತಪ್ಪು ಹೇಳ್ತಾ ಇದ್ದಾರೆ. ನೋಡಿ, ಹೋರಾಟ ಮಾಡಲಿಕ್ಕೆ ಶಿವಮೊಗ್ಗ ಜಿಲ್ಲೆ ಇದು ಹೋರಾಟದ ನೆಲೆ. ಇದಕ್ಕೆ ರೈತರು ಮಾಡ್ಬೋದು, ಸ್ವಾಮೀಜಿಯವರು ಮಾಡ್ಬೋದು, ಸಾರ್ವಜನಿಕರು ಮಾಡ್ಬೋದು, ಎಲ್ಲರೂ ಮಾಡಲಿಕ್ಕೆ ಹಕ್ಕಿದೆ. ನಾನು ಯಾವುದೇ ಅಭ್ಯಂತರ ಇಲ್ಲ ನಮಗೆ. ಆದರೆ ಈ ಯೋಜನೆಯಿಂದ ಏನಾಗುತ್ತೆ ಅನ್ನೋದನ್ನ ಒಬ್ಬರು ಸರಿಯಾದ ಉತ್ತರವನ್ನು ಕೊಡ್ತಾ ಇಲ್ಲ. ಆದರೆ ಅದ್ರ ಬಗ್ಗೆ, ಅಂದರೆ ಈ ಯೋಜನೆ ದೊಡ್ಡ ಯೋಜನೆ, ಅದಕ್ಕೆ ಬಿ ಜೆ ಪಿಯವರು ಸಾಥ್ ಕೊಡೋ ಮೂಲಕ ಈ ಯೋಜನೆಯಿಂದ ದೊಡ್ಡ ಮೊತ್ತವನ್ನು ಅಂದರೆ ಭ್ರಷ್ಟಾಚಾರವನ್ನು ಮಾಡಿದ್ದಾರೆ, ಅದರಲ್ಲಿ ಹಣವನ್ನು ಹೊಡೆದಿದ್ದಾರೆ ಅನ್ನೋ ರೀತಿಯಲ್ಲಿ ಮಾಜಿ ಹಾಲಪ್ಪ ಇತರೆ ಬಿ ಜೆ ಪಿಯ ಮುಖಂಡರುಗಳು ಸಾಗರದಲ್ಲಿ ಭಾರಿ ದೊಡ್ಡ ಇದರಲ್ಲಿ ಅದು ಕೂಗಾಟ ಮಾಡಿದ್ದಾರೆ. ಅಂದರೆ ಯಾವುದಾದ್ರು ಯೋಜನೆ ತರುವಂಥದ್ದು ಬಿ ಜೆ ಪಿಯವ್ರದ್ದು ಹಣ ಹೊಡೆಯೋ ಕಾರ್ಯಕ್ರಮನೇ ಇರಬೇಕಂತ ನನಗೆ ಅನಿಸುತ್ತೆ. ಅಂದರೆ ಹಿಂದೆ ತಂದಿರುವಂಥ ಅವರ ಅವಧಿಯಲ್ಲಿ ಯಡಿಯೂರಪ್ಪನವರು ಇವತ್ತು ಸಾವಿರಾರು ಕೋಟಿಯನ್ನು ಏನು ಇವತ್ತು ಶಿಕಾರಿಪುರಕ್ಕೆ ಮತ್ತು ಇತ್ತು ಹಾಕಿದ್ದಾರೆ, ಇವೆಲ್ಲ ಏನಾದ್ರು ಅವರು ದುಡ್ಡು ಹೊಡೆಯೋಕೆ ತಂದಿರೋದಾ ಅಲ್ವಾ? ಅಭಿವೃದ್ಧಿಗಲ್ಲ ಅಂತ ಕಾಣ್ತೈತೆ ಬಹುಶಃ. ನಾಚಿಕೆ ಆಗ್ಬೇಕು ಅವರಿಗೆಲ್ಲ. ಹಾಗಾದರೆ ಸಿಗಂದೂರು ಸೇತುವೆಗೆ ಇವ್ರು ಎಷ್ಟು ದುಡ್ಡು ಹೊಡೆದ್ರು ಗೊತ್ತಿಲ್ಲ. ಹಂಗಾದ್ರೆ ಇವರೆಲ್ಲ ದುಡ್ಡು ಹೊಡೆದಿದ್ದಾರಾ? ಸಿಕ್ಕಾಪಟ್ಟೆ ದುಡ್ಡು ಹೊಡೆದಿರ್ಬೇಕೇನ? ನಾವು ಯಾವ ಥರ ಹೇಳಿದ್ವಿ ಯಾವ ಥರ ಸುಮ್ಮನೆ ಮ ಹಾಗಾಗಿ ಇವೆಲ್ಲ ಅವರ ಯೋಚನೆಗಳು ಯೋಚ ಗೊತ್ತಾಗುತ್ತೆ. ಇವೆಲ್ಲ ಅಂದರೆ ತಾವು ಮಾಡಿದ್ದೇ ಇರಬೇಕು ಬಹುಶಃ, ಅದರಿಂದ ಅವ್ರ ಅನುಭವ ಇರಬೇಕು, ದುಡ್ಡು ಹೊಡೆಯೋ ಅನುಭವ ಇರಬೇಕು, ಅದಕ್ಕೆ ಹೇಳ್ತಾರೆ ಅಂತ ಕಾಣ್ತದೆ. ನಮಗನಿಸಿದ್ದು ಈ ಯೋಜನೆ ಇಡೀ ದೇಶದ ಎರಡನೇ ಅತಿ ದೊಡ್ಡ ಯೋಜನೆ, ಇಡೀ ದೇಶದ ಎರಡನೇ ಅತಿ ದೊಡ್ಡ ಯೋಜನೆಯನ್ನು ಕೇಂದ್ರ ಸರ್ಕಾರ ಇವತ್ತು ಅದನ್ನು ಆದೇಶವನ್ನು ಕೊಟ್ಟಿರುವುದು. ಇವತ್ತು ಅವರೇ ನಮ್ಮ ಏನು ಕ್ಲಿಯರೆನ್ಸ್ ಕೊಟ್ಟಿದ್ದಾರೆ, ನಾವಲ್ಲ. ಇವತ್ತು ಇವ್ರೇನಾದ್ರು ನಿಲ್ಸೋದಿದ್ರೆ ಇವ್ರದ್ದೇ ಕೇಂದ್ರ ಸರ್ಕಾರ ಇದೆ, ಇವ್ರದ್ದೇ ಎಂ ಪಿ ಅವರಿದ್ದಾರೆ, ನೀವು ನಿಲ್ಲಿಸ್ರಿ, ನಮಗೇನು ಅಭ್ಯಂತರ ಇಲ್ಲಪ್ಪ, ನಾವೇನು ಅದಕ್ಕೆ ನಮ್ಮ ಸರ್ಕಾರ ಏನೋ ಒಂದು ಯೋಜನೆ ತರೋದಷ್ಟೇ ನಮ್ಮದು, ನೀವು ನಿಲ್ಲಿಸಿದರೆ ನಮ್ಮದೇನು ಅಭ್ಯಂತರ ಇಲ್ಲ, ನಿಲ್ಲಿಸ್ರಿ ನೀವು. ಹಾಂ, ಸುಮ್ಮನೆ ಈ ಥರ ಹೋರಾಟ ಅಲ್ಲ. ಈ ಯೋಜನೆಯಿಂದ ಇಡೀ ರಾಜ್ಯದ ಮುಂದಿನ ಪೀಳಿಗೆಗೆ, ಮುಂದಿನ ಜನಾಂಗಕ್ಕೆ ಇವತ್ತು ಕರೆಂಟ್ ಉತ್ಪಾದನೆ ಮಾಡುವಂಥ ದೊಡ್ಡ ಅವಕಾಶ ಸಿಗುತ್ತಂತ ನಂದೊಂದು ಭಾವನೆ. ಆದರೆ ಇಂಜಿನಿಯರ್ ಇವರೇ ಆಗಿಬಿಟ್ಟಿದ್ದಾರೆ. ಅದರಲ್ಲಿ ರೈತ ಸಂಘದವ್ರು ಒಂದಿಷ್ಟು ಜನ ಅವರೇ ಇಂಜಿನಿಯರು, ಆ ಒಂದಿಷ್ಟು ಜನ ಬೇರೆ ಪರಿಸರವಾದಿಗಳು ಅವರೇ ಇಂಜಿನಿಯರು. ಇದು ಹಾಗೆ, ಇದು ಹಿಂಗೆ, ಇದು ಆಗಲ್ಲ, ಇದು ಹೋಗಲ್ಲ ಅನ್ನೋಕ್ಕೆ ಇವರೇನು ಇಂಜಿನಿಯರ್ಗಳ?
ಇವ್ರಿಗೆ ಗೊತ್ತಿರಬೇಕಲ್ಲ. ಹಾಂ, ಸುಮ್ಮ ಸುಮ್ಮನೆ ಅಪವಾದ ಮಾಡಿ ಈ ಯೋಜನೆ ಕೆಟ್ಟ ಹೆಸರು ತರಬೇಕು, ಇದು ನಿಲ್ಲಿಸ್ಬೇಕು ಅನ್ನೋದು ಏನು ಹೇಳ್ಕೊಂಡಿದ್ದಾರೆ, ಇದು ತಪ್ಪಾಗುತ್ತೆ. ಈ ಯೋಜನೆ ಸುಮಾರು ಈಗಿರುವಂಥ ನಮ್ಮ ಡ್ಯಾಮಲ್ಲಿ ಒಂದು ಸಾವಿರ ಕಿಲೋ ಒಂದು ಏನು ಒಂದು ಒಂದು ಸಾವಿರ ಅಲ್ಲ, ಒಂದು ಸಾವಿರ ಮೆಗಾವಟ್ಟು ಅಷ್ಟೇ ಬರೋದು. ಒಂದು ಸಾವಿರ ಮೆಗಾವಟ್ಟು ಇವತ್ತು ಅದರಲ್ಲಿ ಬರ್ತಾ ಇರೋದು. ಈ ಒಂದು ಒಂದು ಸಾವಿರ ಈಗ ಈಗ ಬರುವಂಥದ್ದು ಹೊಸ ಯೋಜನೆ ಎರಡು ಸಾವಿರ ಮೆಗಾವಟ್ ಯೋಜನೆಯನ್ನು ತರ್ತಾ ಇರುವಂಥ ಯೋಜನೆ.